ವರುಣ ಕ್ಷೇತ್ರದಷ್ಟು ಅಭಿವೃದ್ಧಿ ಆಗಿರುವ ಮತ್ತೊಂದು ಕ್ಷೇತ್ರ ರಾಜ್ಯದಲ್ಲಿ ಇಲ್ಲ ಎಂದು ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹೇಳಿದರು. ಟಿ ನರಸೀಪುರ ಪಟ್ಟಣದಲ್ಲಿ ನೂತನ ಕನಕ ಭವನ ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮ ತಂದೆಯವರು ವಿಪಕ್ಷ ನಾಯಕರಾಗಿ ಎರಡು ಬಾರಿ ಸಿಎಂ ಆಗಿ ವರುಣ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ತಂದುಕೊಟ್ಟಿದ್ದಾರೆ. ವರುಣ ಕ್ಷೇತ್ರದ ಜನತೆ ಕೂಡ ನಮ್ಮ ತಂದೆಯನ್ನು ಅದೇ ರೀತಿ ಬೆಂಬಲಿಸುತ್ತಾ ಬಂದಿದ್ದಾರೆ. ವರುಣ ಕ್ಷೇತ್ರದ ಜನರ ಪ್ರೀತಿಗೆ ನಾವು ಸದಾ ಚಿರಋಣಿಯಾಗಿರುತ್ತೇವೆ ಎಂದು ಸಿದ್ದರಾಮಯ್ಯ ಯತೀಂದ್ರ ಸಿದ್ದರಾಮಯ್ಯ ಹೇಳಿದರು.
ಯಳಗುಂಡಿ ಗ್ರಾಮದವರು ಅವಕಾಶ ಮಾಡಿಕೊಡ್ಬೇಕು ಬೇರೆಯವರು.
Okay, thank you.
Ward ಸದಸ್ಯರಾಗಿರ್ತಕ್ಕಂತಹ ನಾಗರಾಜ ಸ್ಥಾಯಿ ಸಮಿತಿ ಉದ್ಘಾಟನಾ ಸಮಾರಂಭದಲ್ಲಿ ನಾವು ಈ ಒಂದು ಕಾರ್ಯ ಹೃದಯಪೂರ್ವಕ ಸ್ವಾಗತವನ್ನು ಬಯಸ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ಮಹಿಳೆಯರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಆದ್ಮೇಲೆ ಇವತ್ತು ಉದ್ಘಾಟನೆಗೆ ಸಿದ್ಧ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಟಿ ಹದಿನೇಳು ವರ್ಷಗಳಿಂದ ಎರಡ್ ಸಾವಿರದ ಎಂಟರಲ್ಲಿ ಇದಕ್ಕೆ ಅಡಿಗಲ್ ಹಾಕಿದ್ರು. ಆಗ ಆ, ತಂದೆಯವರಾದಂತ ಆ, ಸಿದ್ದರಾಮಯ್ಯ ಅವರೇ ಬಂದು ಇಲ್ಲಿ ಅಡಿಗಲ್ ಹಾಕಿದ್ರು. ಆಗ ವಿರೋಧ ಪಕ್ಷದ ನಾಯಕರಾಗಿದ್ರು, ಅವರು ಕೂಡ ಅನುದಾನ ಕೊಟ್ಟರು. ಅದಾದ ನಂತರ ಬೇಕಾದಷ್ಟು ಜನ ಇದಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ಮಾಜಿ ಲೋಕಸಭಾ ಸದಸ್ಯರಾಗಿದ್ದಂಥ ದಿವಂಗತ ಧ್ರುವನಾರಾಯಣರು ಇರ್ಬೋದು, ಮತ್ತೆ ಅದೇ ರೀತಿ ಆ, ನಮ್ಮ ಧರ್ಮಸೇನ ಅವರು ಇರ್ಬೋದು, ಮತ್ತೆ ಮಾಜಿ ರಾಜ್ಯಸಭಾ ಸದಸ್ಯರಾದಂಥ ರೆಹಮಾನ್ ಖಾನ್ ಅವರು ಇರ್ಬೋದು, ಅವರೆಲ್ಲರೂ ಕೂಡ ಈ ಒಂದು ಕಟ್ಟಡಕ್ಕೆ ಅನುದಾನ ಕೊಟ್ಟಿದ್ದಾರೆ, ತಮ್ಮ ಕೊಡುಗೆ ಕೊಟ್ಟಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಮತ್ತೆ ನಮ್ಮ ಇಳವರುಂಡಿ ಗ್ರಾಮದ ಎಲ್ಲ ಮುಖಂಡರುಗಳು, ಸೋಮು ಕೂಡ ಮುಖ್ಯವಾಗಿ, ಇವರೆಲ್ಲ ಕೂಡ ಆ, ಯಾವಾಗ ಬೇಕಾದ್ರೂ ಇದು ಯಾವಾಗ ಕಂಪ್ಲೀಟ್ ಮಾಡಿಸ್ಬೇಕು ಅಂತ ಹೇಳಿ ಅವರೇ ಬೇರೆ ಯಾವ ಇಲಾಖೆಯಲ್ಲಿ ಕೆಲಸ ಆಗದೆ ಹಂಗೆ ಉಳ್ಕೊಂಡಿರೋ ಹಣ ಇತ್ತು ಅದನ್ನ ಗಮನಕ್ಕೆ ತಂದು ಅದನ್ನ ಇಲ್ಲಿಗೆ ಹಾಕ್ಸಿ, ಮತ್ತೆ ನನಗೂ ಕೂಡ M L A M L C ಫಂಡಲ್ಲಿ ಹಣ ಹಾಕ್ಸ್ಬೇಕು ಅಂತ ಹೇಳಿ ಹಾಕಿದ್ದಾಗಿ ಇದ್ರ ಬಗ್ಗೆ ಬಹಳ ಆಸಕ್ತಿ ವಹಿಸಿಕೊಂಡು ಇದಕ್ಕೆ ಅನುದಾನ ಹಾಕ್ಸೋದಕ್ಕೆ ಇವತ್ತು ಹದಿನೇಳು ವರ್ಷಗಳಾದ್ಮೇಲೆ ಇವತ್ತು ಇಂಥ ಒಂದು ಒಳ್ಳೆ ಕಟ್ಟಡ ನಿರ್ಮಾಣ ಆಗಿದೆ. ಹಾಗಾಗಿ ಸೋಮು ಇರ್ಬೋದು, ಮತ್ತೆ ನಮ್ಮೆಲ್ಲ ಇಳವರುಂಡಿ ಗ್ರಾಮದ ಆ, ಯಜಮಾನರು, ಮುಖಂಡರಿರ್ಬೋದು, ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕನಕ ಭವನ ನಿರ್ಮಾಣ ಆಗ್ತಿರ್ಬೇಕಾದ್ರೆ ಬಸವ ಭವನ ಕೂಡ ಆಗ್ಬೇಕು ಅಂತ ಹೇಳಿದ್ರು. ನಾನು ಎಂ ಎಲ್ ಎ ಆಗಿದ್ದಾಗಲೇ ಬಹುಶಃ ಅದಕ್ಕೆ ಗುದ್ಲಿ ಪೂಜೆ ಮಾಡಿದ್ದು ಅಂತ ಹೇಳಿ ಅನ್ಸುತ್ತೆ. ಅದು ಕೂಡ ಈಗ ಕಂಪ್ಲೀಟ್ ಆಗ್ಬೇಕಾಗಿತ್ತು, ಬಟ್ ಇನ್ನೂ ಇಪ್ಪತ್ತೈದು ಲಕ್ಷಗಳ ಅಗತ್ಯ ಇದೆ. ಹಾಗಾಗಿ ಅದನ್ನು ಪೂರ್ಣಗೊಳಿಸಿಲ್ಲ ಅಂತ ಹೇಳಿದರೆ ಖಂಡಿತ ಅದನ್ನು ಇಪ್ಪತ್ತೈದು ಲಕ್ಷ ಹಾಕಿಸಿ ಆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದನ್ನು ಕೂಡ ಮುಗಿಸಿ ಅದನ್ನು ಕೂಡ ಉದ್ಘಾಟನೆ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೇಳ್ತಾ ಇದ್ರು. ನಿಮ್ಗೆ ಗೊತ್ತಿದೆ ಟಿ ನರಸೀಪುರ ಟೌನ್ ನ ವ್ಯವಸ್ಥೆ ಹೇಗಿತ್ತು, ಯಾವ ಅವಸ್ಥೆಯಲ್ಲಿತ್ತು ಅಂತ ಹೇಳಿ. ನಾನು ಎರಡ್ ಸಾವಿರದ ಹದಿನಾಲ್ಕು ರಾಜಕ ರಾಜಕೀಯಕ್ಕೆ ಬಂದಿದ್ದು, ಅವಾಗ್ಲೇ ಇಲ್ಲೆಲ್ಲ ರಸ್ತೆಗಳೇ ಇಲ್ಲದೆ ಎಲ್ಲ ಕಚ್ಚಾ ರಸ್ತೆಗಳಿತ್ತು. ಮಳೆ ಬಂದ್ರೆ ಎಲ್ಲ ಇದಾಗಿ ಕೊಳಚೆ ಆಗಿ ಕೊಚ್ಚೆ ಆಗಿ ಓಡಾಡಕ್ಕೆ ಕಷ್ಟ ಆಗ್ತಿತ್ತು. ಆಗ ಎರಡು ಬಸ್ಸಲ್ಲಿ ಇಡೀ ಟಿ ನರಸೀಪುರದ ಎಲ್ಲ ನಾಯಕರುಗಳು ಕೂಡ ಬಂದು ಹಣ ಹಾಕೊಡ್ಬೇಕು, ಈ ಮೂಲಭೂತ ಸೌಕರ್ಯ ಸೌಕರ್ಯಗಳೆಲ್ಲ ಅಂತ ಕೇಳಿದಾಗ ಆಗ್ಲೇ ಸುಮಾರು ನೂರ ಹತ್ತು ಕೋಟಿ ಹಾಕಿ ಇವತ್ತು ಎಲ್ಲ ಕಡೆ ಎಲ್ಲ ಬಡಾವಣೆಗಳಲ್ಲೂ ಒಳ್ಳೆ ರಸ್ತೆಗಳನ್ನ ಮಾಡ್ಕೊಟ್ಟಿದ್ದೀವಿ. ಯಳೂರುಂಡಿಲೂ ಕೂಡ ನಾವು ಆದಷ್ಟು ಎಲ್ಲ ನೈಂಟಿ ಪರ್ಸೆಂಟ್ ಕೆಲಸಗಳನ್ನ ಮಾಡ್ತಿದ್ವಿ. ಆದ್ರೆ ಅಭಿವೃದ್ಧಿ ಕೆಲಸ ಅನ್ನೋದು ನಿರಂತರವಾದ ಪ್ರಕ್ರಿಯೆ. ಒಂದ್ಸರಿ ರೋಡ್ ಹಾಕಿದ್ರೆ ಮತ್ತೆ ಇನ್ನೊಂದ್ ಎರಡು ಮೂರು ವರ್ಷಗಳಲ್ಲ ಐದು ವರ್ಷಗಳಾದ್ಮೇಲೆ ಮತ್ತೆ ಗುಂಡಿ ಬಿದ್ದೇ ಬೀಳುತ್ತೆ, ಮತ್ತೆ ಮತ್ತೆ ಅದನ್ನ ಮಾಡ್ತಾನೆ ಇರ್ಬೇಕಾಗುತ್ತೆ. ಸೊ ಹಾಗಾಗಿ ಖಂಡಿತ ಈಗೇನ್ ರಸ್ತೆಗಳು ಆಗ್ಬೇಕಾಗಿದೆ ಅದನ್ನು ಕೂಡ ಹಾಕಿಸ್ಕೊಡ್ತೇನೆ. ಮತ್ತೆ ಜಮೀನುಗಳಿಗೆ ರಸ್ತೆ ಬೇಕು ಅಂತ ಕೇಳಿದಿರಿ, ಜಮೀನುಗಳಿಗೂ ಮುಖ್ಯವಾಗಿ ರಸ್ತೆ ಹಾಕಿಸ್ಕೊಳ್ಳೋಣ. ಮೊದಲೇ ಜಮೀನ್ಗೆ ಏನಾಗ್ತಿತ್ತಪ್ಪ ಅಂತಂದ್ರೆ ನಾವು ನೀರಾವರಿ ಇಲಾಖೆಯಲ್ಲಿ ಹಣ ಹಾಕಿಸ್ಬಿಡ್ತಿದ್ವಿ, ಹಾಕ್ಸೋದಕ್ಕೆ ಅವಕಾಶ ಇತ್ತು. ಬಟ್ ಈಗ ಏನ್ ಮಾಡ್ಬಿಟ್ಟಿದ್ದಾರೆ, ನೀರಾವರಿ ಇಲಾಖೆಯಲ್ಲಿ ರಸ್ತೆಗಳನ್ನ ತಗೋಬೇಡಿ ಅಂತ ಹೇಳ್ತಿದ್ದಾರೆ. ಎಕ್ಸೆಪ್ಟ್ ನಾಲೆ ರಸ್ತೆಗಳನ್ನ ಬಿಟ್ಟು ಬೇರೆ ಇನ್ಯಾವ್ದು ತಗೋಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಗ್ರಾಮ ಪ್ರಗತಿ ಇರ್ಬೋದು, ಜಮೀನ್ ರಸ್ತೆಗಳಿರ್ಬೋದು ಹಾಕಕ್ ಆಗ್ತಿಲ್ಲ. ಕಾಡ ಒಂದರಿಂದನೇ ಜಮೀನ್ ರಸ್ತೆಗಳು ಹಾಕಕ್ಕಾಗೋದು. ಅವ್ರಿಗೆ ಹೇಳಿ ಖಂಡಿತ ಅದನ್ನ ಹಾಕಿಸ್ಕೊಡ್ತಾರೆ. ಮತ್ತೆ ಅದಕ್ಕೆ ತಂದೆಯವರು ಎರಡ್ ಸಾವಿರದ ಎಂಟರಲ್ಲಿ ಪ್ರತಿನಿಧಿ ಪ್ರತಿನಿಧಿಸಲು ಶುರು ಮಾಡಿದಾಗಿಂದ ವರ್ಣಾ ಕ್ಷೇತ್ರ ಬಹಳಷ್ಟು ಅಭಿವೃದ್ಧಿ ಕಂಡಿದೆ. ಬಹುಶಃ ಕರ್ನಾಟಕದಲ್ಲಿ ನಮ್ಮ ವರ್ಣಾ ಕ್ಷೇತ್ರದಷ್ಟು ಅಭಿವೃದ್ಧಿ ಕಂಡಿರುವಂತಹ ಕ್ಷೇತ್ರ ಇನ್ಯಾವುದೂ ಇಲ್ಲ. ಆ, ತಂದೆಯವರು ಅಷ್ಟೊಂದು ಅನುದಾನ ಕೊಟ್ಟಿದ್ದಾರೆ. ಅವರು ವಿರೋಧ ಪಕ್ಷದಲ್ಲಿದ್ದಾಗಲೂ ಸರಿ, ಮತ್ತೆ ನಾನು ಇಲ್ಲಿ ಶಾಸಕನಾಗಿದ್ದಾಗಲೂ ಸರಿ, ಅವರು ವಿರೋಧ ಪಕ್ಷ ನಾಯಕರಾಗಿದ್ದರಿಂದ ಬೇರೆ ಎಲ್ಲಾ ಕ್ಷೇತ್ರಗಳಿಗೂ ಕೂಡ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅನುದಾನ ಕೊರತೆ ಆದ್ರೂ ನಮ್ಮಲ್ಲಿ ಅಷ್ಟು ಕೊರತೆ ಆಗದಿರೋ ನೋಡ್ಕೊಂಡು ಆಗಿನ ಸರ್ಕಾರಕ್ಕೆ ಹೇಳಿ ಇಲ್ಲಿ ಅನುದಾನ ಹಾಕಿಸ್ಕೊಟ್ಟಿದ್ದಾರೆ. ಹಾಗಾಗಿ ವರ್ಣಾ ಕ್ಷೇತ್ರನ ನಾವು ಮಾದರಿಯಾಗಿ ಅಭಿವೃದ್ಧಿ ಪಡಿಸ್ತಾ ಇದ್ವಿ, ಮುಂದೆ ಕೂಡ ಅದೇ ರೀತಿ ಅಭಿವೃದ್ಧಿ ಪಡಿಸ್ತೇವೆ. ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ಯಾವಾಗಲೂ ಕೂಡ ಇದೇ ಇರಬೇಕು. ನಮ್ಮ ಯಳೂರುಂಡಿಯವರು ಬಂದಾಗೆಲ್ಲ ಬಹಳ ಪ್ರೀತಿಯಿಂದ ಆದರದಿಂದ ಕೇಳ್ಕೊತಾರೆ. ಅಫ್ಕೋರ್ಸ್ ಅವ್ರ ಕೆಲಸ ಆಗ್ಬೇಕು ಅಂತೇಳಿ ಸ್ವಲ್ಪ ಆಗ್ರಹ ಮಾಡ್ತಾರೆ. ಆದ್ರೆ ಯಾವಾಗ್ಲೂ ಚುನಾವಣೆಯಲ್ಲಿ ಅವರಷ್ಟು ಬೆಂಬಲ ಕೊಡೋರು ಯಾರು ಇಲ್ಲ. ಹಾಗಾಗಿ ನಮ್ಮೆಲ್ಲ ಯಳೂರುಂಡಿ ಮತದಾರರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಕೇಳ್ಕೊಂತ ಇವತ್ತಿನ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಆ ನನ್ನ ಕೈಲಿ ಇದನ್ನ ಉದ್ಘಾಟನೆ ಮಾಡಿಸಿ ನಿಮ್ಗಳ ಜೊತೆಲ್ಲ ಭಾಗವಹಿಸೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಯಾರು ಆ ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ, ಈ ಕಾರ್ಯಕ್ರಮನ ಆಯೋಜಿಸೋಕೆ ಸಹಾಯ.